ಇವತ್ತ್ಯಾಕೋ ಎದ್ದಿದ್ದೇ ತಡ ಆಯಿತು. ಅಯ್ಯೋ ಲೇಟ್ ಆಯ್ತಲ್ಲ ಅನ್ನೋ ಗಡಿಬಿಡಿಲೇ ತಯಾರಾಗಿ ತಿಂಡಿನೂ ತಿಂದೆ ಬಸ್ ಸ್ಟಾಪ್ ಹತ್ರ ಹೋದೆ. ಅರ್ಧ ಗಂಟೆ ಕಾಯ್ದಾದ್ಮೇಲೆ ಬಸ್ ಬಂತು. ಇನ್ನೂ ಲೇಟ್ ಆಯ್ತಲ್ಲ ಅನ್ನೋ ಟೆನ್ಷನಲ್ಲೇ ಬಸ್ ಹತ್ತಿ ಕುಳಿತೆ. ಸ್ವಲ್ಪ ಹೊತ್ತು ಮುಂದೆ ಹೋದ ಬಸ್ ಸಡನ್ನಾಗಿ ನಿಂತೋಯ್ತು. ಏನಾಯಿತು ಅಂತ ನೋಡಬೇಕಾದ್ರೆ ಬಸ್ ಪಂಚರ್ ಆಯಿತು ಅಂತ ಡ್ರೈವರ್ ಹೇಳ್ದ. ಅಯ್ಯೋ, ಇವತ್ತು ನಾನು ನನ್ನ ಅದೃಷ್ಟನೇ ಸರಿಯಿಲ್ಲ, ನಾನು ಎದ್ದಿದ್ದ ಗಳಿಗೆನೇ ಸರಿಯಿಲ್ಲ ಅಂತ ಬೈಕೊಳ್ತಾ ಆಚೆ ಈಚೆ ನೋಡ್ತಿರ್ಬೇಕಾದ್ರೆ ನನ್ನ ಕಣ್ಣಿಗೆ ಒಂದು ಆರು ವರ್ಷದ ಮಗು ಕಂಡ್ಲು. ಅವಳನ್ನೇ ಗಮನಿಸ್ತಾ ಆಶ್ಚರ್ಯದಿಂದ ಕೂತೆ. ಅವಳಿಗೆ ಈ ಬಸ್ಸು ಎಲ್ಲಿದೆ, ಯಾಕೆ ನಿಂತಿದೆ, ಯಾವಾಗ ಹೋಗುತ್ತೆ ಅನ್ನೋ ಯಾವುದೇ ಟೆನ್ಷನ್ ಇಲ್ಲ. ತನ್ನ ಗೆಳೆಯರೊಂದಿಗೆ ಮಾತಾಡ್ತಾ ಆರಾಮಾಗಿ ಕೂತಿದ್ಲು. ಅವಳನ್ನು ನೋಡ್ತಾ ನನಗೂ ನನ್ನ ಬಾಲ್ಯದ ದಿನಗಳು ಮರುಕಳಿಸುತ್ತಾ ಹೋದವು. ನಾನು ಹೀಗೆ ಬಾಲ್ಯದಲ್ಲಿ ಯಾವುದೇ ಟೆನ್ಷನ್ ಇಲ್ಲದೆ ಎಷ್ಟು ಚೆನ್ನಾಗಿದ್ದೆ ಅಲ್ವಾ ಅಂತ ಅನಿಸೋಕೆ ಶುರುವಾಯಿತು. ಸಣ್ಣವರಿದ್ದಾಗ ನನ್ನ ಸ್ನೇಹಿತರೊಂದಿಗೆ ಆಟ ಆಡ್ತಾ ಇದ್ದದ್ದು, ಅಮ್ಮನನ್ನು ಕಾಡಿಸ್ತಾ ಇದ್ದದ್ದು, ಕುಂಟೆಬಿಲ್ಲೆ, ಗೋಲಿ, ಲಗೋರಿ ಆಟ ಆಡ್ತಿದ್ದು, ನಾಗರ ಪಂಚಮಿಯಲ್ಲಿ ಜೋಕಾಲಿ ಆಡಿದ್ದು, ಬೇರೆಯವರ ಗಿಡದಲ್ಲಿ ಕದ್ದು ತಿಂದ ಮಾವಿನಕಾಯಿ, ಅಜ್ಜಿ ಕದ್ದು ಕೊಡುತ್ತಿದ್ದ ದುಡ್ಡು, ಹೀಗೆ ಹತ್ತಾರು ನೆನಪುಗಳು ಕಾಡ್ತಾ ಹೋದವು. ಅಮ್ಮ ಹತ್ತು ರೂಪಾಯಿ ಕೊಟ್ಟರೆ ಸಾಕು, ಇಡೀ ಜಗತ್ತನ್ನೇ ಕೊಂಡುಕೊಳ್ಬೋದೇನೋ ಅನ್ನೋಷ್ಟು ಖುಷಿ ಆಗ್ತಿತ್ತು ಆಗ. ಈಗ ಜೇಬು ತುಂಬ ದುಡ್ಡಿದ್ರೂ ಆ ಖುಷಿ ಇಲ್ಲ. ಆಗ ಒಂದಿನ ಶಾಲೆಗೆ ರಜೆ ಕೊಟ್ಟರೆ ಸಾಕು, ಮತ್ತೆ ಶಾಲೆಗೇ ಹೋಗೋದಿಲ್ವೇನೋ ಅನ್ನುವಷ್ಟು ಖುಷಿ ಆಗ್ತಿತ್ತು. ಆದರೆ ಈಗ ಹದಿನೈದು ದಿನದ ವೆಕೇಷನ್ ಟ್ರಿಪ್ನಲ್ಲೂ ಆಗಿನ ಖುಷಿ ಸಿಗಲ್ಲ. ಹೀಗೆ ವಿಚಾರಗಳು ಬರ್ತಾ ಹೋದವು. ಚಿಕ್ಕವಳಿದ್ದಾಗ ಯಾರಾದರೂ ಬ್ಯಾಗ್ ಹಿಡಿದು ಬಸ್ ಹತ್ತಿ ಕೆಲಸಕ್ಕೆ ಹೋಗುವವ್ರನ್ನ ಕಂಡ್ರೆ ನಾನು ಯಾವಾಗ ಹೀಗೆಲ್ಲ ಹೋಗ್ತೇನೆಯೋ ಎಂಬ ಕಾತುರ ಕಾಡ್ತಾ ಇತ್ತು. ಈಗ ಅದೇ ಕೆಲಸವನ್ನು ದಿನಾ ಮಾಡ್ತಿದ್ರು ಆ ಕಲ್ಪನೆಯಲ್ಲಿ ಸಿಗ್ತಿದ್ದ ಸಣ್ಣ ಖುಷಿಯೂ ಇಲ್ಲ. ಹೀಗೆ ನೆನಪುಗಳಲ್ಲಿ ಸಾ ನೆನಪುಗಳ ಸಾಗರದಲ್ಲಿ ಮುಳುಗಿದ್ದ ನನ್ನನ್ನು ಎಚ್ಚರಿಸಿದ್ದು ನನ್ನ ಕಲೀಗ್ನ ಕಾಲ್. ಯಾಕೆ ಇನ್ನೂ ಬಂದಿಲ್ಲ ಆಫೀಸ್ಗೆ ಅಂತ ಕೇಳಿದ್ದಕ್ಕೆ ನನ್ನ ಪರಿಸ್ಥಿತಿ ವಿವರಿಸಿ ಬಾಸ್ಗೆ ಹೇಳು ಅಂತ ಹೇಳಿ ಕಾಲ್ ಕಟ್ ಮಾಡಿದೆ. ಅಯ್ಯೋ, ತುಂಬ ತಡ ಆಗಿದೆ ಅನ್ನೋ ಗಾಬರಿಯಲ್ಲೇ ಬಸ್ ಇಳಿದು ಕಂಡಕ್ಟರ್ ಹತ್ರ ಹೋದರೆ ಕಂಡಕ್ಟರ್ ಇನ್ನೊಂದು ಬಸ್ ಬಂದನ್ನು ಸ್ಟಾಪ್ ಮಾಡಿಸಿ ಎಲ್ಲ ಪ್ರಯಾಣಿಕರನ್ನ ಹತ್ತಿಸಿದ.
ಲೇಟ್ ಆಗಿದೆ ಅನ್ನೋ ಟೆನ್ಷನ್, ಬಾಸ್ ಎಲ್ಲರ ಮುಂದೆ ಏನು ಹೇಳ್ತಾರೋ ಅನ್ನೋ ಟೆನ್ಷನ್. ಅದೇ ಟೆನ್ಷನಲ್ಲಿ ಆಫೀಸತ್ತ ಹೆಜ್ಜೆ ಹಾಕ್ತಾ ಆಫೀಸ್ ತಲುಪಿದೆ. ನನ್ನ ನನ್ನ ಟೇಬಲ್ ಹತ್ತಿರ ಕುಳಿತೆ. ಬಾಸ್ ಯಾಕೋ ಏನೋ ಏನೂ ಹೇಳಲೇ ಇಲ್ಲ. ವಿಚಿತ್ರ ಅನ್ನಿಸ್ತು. ಆದರೂ ಬಚಾವಾದೆ ನನ್ನ ಅದೃಷ್ಟ ಅಂದ್ಕೊಂಡು ಕೆಲಸ ಶುರು ಮಾಡಿದೆ. ಕೆಲಸ ಎಲ್ಲ ಮುಗಿಸಿ ಮತ್ತೆ ಬಸ್ ಹಿಡಿದು ಕುಳಿತೆ. ಆಶ್ಚರ್ಯ ಎನ್ನುವಂತೆ ಮತ್ತೆ ಆ ಆರು ವರ್ಷದ ಮಗಳು ಕಂಡಳು. ಅವಳು ಕೂಡ ಶಾಲೆ ಮುಗಿಸಿ ಬಂದಿದ್ಲು. ಆಶ್ಚರ್ಯ ಏನಂದರೆ ಅವಳ ಮುಖ ಬೆಳಗಿನ ಹಾಗೆ ಅಷ್ಟೇ ಲವಲಿ ಲವಲವಿಕೆಯಿಂದ ಕೂಡಿತ್ತು. ಇದನ್ನು ಕಂಡ ನನಗೆ ಅನಿಸಿದ್ದು, ನಾನು ಬೆಳಗ್ಗೆ ಅವಳ ಹಾಗೆ ನಿಶ್ಚಿಂತೆಯಿಂದ ಆಫೀಸ್ಗೆ ಹೋಗು ಹೋಗ್ಬೋದಾಗಿತ್ತು, ಸುಮ್ಮನೆ ಟೆನ್ಸ್ ಆದೆ ಅಂತ ಕಾಡ್ತಾ ಹೋಯಿತು. ನಮ್ಮ ಜೀವನದಲ್ಲೂ ಹೀಗೆ ಅಲ್ವಾ? ಎಷ್ಟೋ ವಿಷಯಗಳಿಗೆ ನಾವು ಸುಖ ಸುಮ್ಮನೆ ತುಂಬ ಗಾಬರಿ ಆಗ್ತೀವಿ, ಚಿಂತೆ ಮಾಡ್ತೀವಿ. ಆದರೆ ನಾವು ಅಂದುಕೊಂಡ ಹಾಗೆ ಎಷ್ಟೇ ಎಷ್ಟೋ ಸಾರಿ ನಿಜವಾಗಿ ನಡೆಯೋದೇ ಇಲ್ಲ. ಎಲ್ಲ ನಮ್ಮ ವಿಚಾರದಲ್ಲಿಯೇ ಮುಗಿದು ಹೋಗಿರುತ್ತೆ. ಸುಖ ಸುಮ್ಮನೆ ಇಷ್ಟು ಗಾಬರಿ ಆದ್ವಿ ಅಂತ ಅಂದುಕೊಳ್ತೀವಿ. ಇದರಿಂದಲೇ ಅನಿಸುತ್ತೆ ಈಗ ಪ್ರತಿಯೊಬ್ಬರಿಗೂ ಬಿ ಪಿ, ಶುಗರ್ ಶುರುವಾಗಿರೋದು. ಯಾವುದೇ ಚಿಕ್ಕ ಅಥವಾ ದೊಡ್ಡ ವಿಷಯನೇ ಇರಲಿ, ಹೆಚ್ಚು ಯೋಚನೆ ಮಾಡದೆ ಆ ಸಂದರ್ಭ ಎದುರಾದಾಗ ನಮ್ಮ ಬುದ್ಧಿ ಸಾಮರ್ಥ್ಯಕ್ಕೆ ತಕ್ಕಂತೆ ಅದನ್ನು ಎದುರಿಸಿ ಅದರಿಂದ ಕಲಿತ ಪಾಠಗಳನ್ನು ಅನುಭವ ಅಂತ ತಿಳ್ಕೊಂಡ್ರೆ ನಮ್ಮ ಜೀವನದ ಎಷ್ಟೋ ಅಮೂಲ್ಯ ಸಮಯ ಉಳಿಯುತ್ತೆ. ಇದರಿಂದ ನಮ್ಮ ಆರೋಗ್ಯನೂ ಸರಿಯಾಗಿರುತ್ತೆ. ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.